ಮಲ್ಲಿ ಬಂದ್ಲು.
ಏ ಮಲ್ಲಿ,
ಏ ಬೈ ಮುಚ್ಚ.
ಮಲ್ಲಿ ದೋಸೆ ತಂದಿದ್ಯಾ?
ಹೋಗ.
ಏನೇ ನೀನು ಹಂಗ್ ಗಡ್ಗಡ ಅಂತ ಕುಡಿತಾ ಇದ್ಯಾ? ಏಯ್ ಅದ್ ಕೊಡ ಇಲ್ಲಿ, ಕೊಡಲೆ.
ನಿಮ್ಮಪ್ಪ ಫೋನು.
ಅವನ ಬಗ್ಗೆ ಮಾತಾಡ್ಬೇಡ ಅಂತ ಹೇಳಿಲ್ಲ.
ಅವ್ನ್ಗೆ ಅವ್ರ ಅಪ್ಪ ಅಂದ್ರೆ ಇಷ್ಟ ಇಲ್ಲ ಅಂತ ಗೊತ್ತಾನೆ ಗೊತ್ತಾನೆ ಗೊತ್ತಾನೆ. ಮತ್ತೆ ಕೆಮ್ತಾ ಇದೀಯಾ?
ನಿಮ್ಗೆ ಗೊತ್ತಿಲ್ರೋ, ಅಮ್ಮ ಸತ್ತೋಯ್ತಿದ್ದಂಗೆನೆ ಅವನು ಬೆಂಗಳೂರಿಗೆ ಹೋಗಿ ಸೆಟಪ್ ಇಟ್ಕೊಂಡ. ಬರಕ್ ಹೇಳುವ ನನ್ನ ಮಗನ ಸಾಯ್ಸಾಕ್ಬಿಡ್ತೀನಿ.
ಏ ಸೂರಿ, ನಿನಗೊಂದ್ ದೊಡ್ಡ ನಮಸ್ಕಾರ ಕಣಪ್ಪ ತಂದೆ. ಜಾಲಿಯಾಗಿ ಪಾರ್ಟಿ ಮಾಡೋಣ ಅಂತ ಗುಡ್ಸಲ್ ಕೆಳಕ್ ಬಂದ್ರೆ ಮಧ್ಯದಲ್ಲಿ ಬಪ್ಪನ್ ಗಲಾಟೆ ಏನೋ?
ನಿನ್ ಮುಖನೇ ನೋಡಕ್ ಆಗ್ತಿಲ್ಲ ಕಣೋ.
Happy birthday to you, happy birthday to you, happy birthday to you. ಆಗೋಯ್ತು.
ಬೆಟ್ಟದಲ್ಲಿ ಇರುವ ಆಂಜನೇಯ ಸ್ವಾಮಿ, ಕೊಮರವಲ್ಲಿ ಊರ ಮಲ್ಲಣ್ಣ ಸ್ವಾಮಿ, ಪಾಲಕುರ್ತಿ.
ಏನೇ ಆಟ? ನಡಿಯೆ ನಡಿಯ ಮನೆಗೆ.
ನಿಲ್ಲಿಸಲ್ಲ.
ಏಯ್ ಬೋಳಿ ನನ್ ಮಕ್ಳ, ಯಾವನಾದ್ರೂ ನನ್ ಕಣ್ಣು ಕೋಣಿಸ್ಕೊಂಡ್ರೆ ಕುಯ್ದು ಉಪ್ಪು ಖಾರ ಹಾಕ್ತೀನಿ ನನ್ ಮಕ್ಳ ನಿಮ್ಮನ್ನು. ಮಲೇ ಬರ್ತಾ ಇದೀನಮ್ಮ.
ಅಕ್ಕ, ಇವತ್ತಿಂದು ಸೇರ್ಸಿ ಡಜನ್ ದೋಸೆಗಳು.
ಈ ಸಲ ದುಡ್ಡು ಕಟ್ಟಿಲ್ಲ ಅನ್ಕೋ, ಈ ಕುರ್ಪಿನ ಇಳಿಸ್ಬಿಡ್ತೀನಿ.
ಹಾಗಾದ್ರೆ ಇವಾಗ್ಲೇ ತರ್ತೀನಿ ತಡಿ.
ಬೆಳಗ್ ಬೆಳಗ್ಗೆನೆ ತಿನ್ನಕ್ ಬಂದ್ಬಿಡ್ತಾವ್ ತಿರ್ಬೋಕಿಗಳು. ಯಾಕಮ್ಮ ಕಿಸ್ತಾ ಇದೀಯಾ? ಕಿರ್ಚ್ದಲೇ ಇದ್ರೆ ಕೆಲ್ಸ ಆಯ್ತದ ತಗಳೆ. ಆಫೀಸ್ ಕೊಟ್ಬಾ. ಸರಿ ನಿಂತ್ಕ. ದಾರಿಲಿ ನಾಯಿಗಳು ಕಾಯ್ಕೊಂಡಿರ್ತವೆ. ಅಯ್ಯೋ ಅಂತ ಟಿಫಿನ್ ಕೊಟ್ರೆ ಕಾಲ್ ಮುರ್ದು ಒಲೆಗ್ ಹಾಕ್ಬಿಡ್ತೀನಿ. ಆಯ್ತು
ಇತ್ ತಗೋ.
ಅಯ್ಯೋ, ಇದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ಕಣ್ಲಾ.
ಲೇ ಸೂರಿ,
ಏನ್ಲಾ ರನ್ನಿಂಗ್ ರೇಸ್ ಮಾಡ್ತಾ ಇದ್ಯಾ?
ಈಗ ನಾನ್ ಹೇಳದ್ ಕೇಳಿದ್ರೆ ನೀವು ಮಾಡ್ತೀರಾ ರೇಸು.
ಏನಾಯ್ತು?
ನಮ್ ರಾಜ್ಯಂ ಇದ್ದಾಳಲ್ಲ, ಮಲ್ಲಿಗೆ ಮದ್ವೆ ಮಾತುಕತೆ ಮಾಡ್ತಾವಳೆ.
ಹೋದ್ಲಾ? ಅಯ್ಯೋ, ಮದ್ವೆನಾ? ಬಾರ.
ನಡೀರೋ ನಡೀರೋ ಹೋಗೋಣ.
ನೋಡೇ ಬಿಡ್ತೀನಿ.
ಅಯ್ಯೋ ತಮ್ಮ, ನೀನ್ ನೋಡಿ ಎಷ್ಟ್ ದಿನ ಆಯ್ತ್ ಕಣ್ಲಾ. ಬೆಂಗಳೂರ್ನಲ್ಲಿ ಏನ್ ಮಾಡ್ತಿದ್ಯಾ ಕಣ್ಲಾ?
ನಾನು ಏನೋ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿದ್ದೀನಿ. ಮಲ್ಲಿ ಮದುವೆ ವಿಷಯ ಏನ್ ಮಾಡ್ದೆ?
ಇಡ್ಲಿ ದೋಸೆ ಮಾರೋ ದುಡ್ನಲ್ಲಿ ಹೊಟ್ಟೆನೆ ತುಂಬ್ತಾ ಇಲ್ಲ, ಇನ್ ಮದ್ವೆ ಹೇಗ್ ಮಾಡ್ಲಿ?
ಮಲ್ಲಿ ಮದುವೆ ವಿಷಯ ನೀನ್ ಮರ್ತೋಗೆ, ನಾನ್ ಇದ್ದೀನಲ್ವಾ, ನಾನ್ ನೋಡ್ಕೋತೀನಿ.
ಹೆಂಗೆ?
ಬೆಂಗಳೂರಲ್ಲಿ ಲಕ್ಷ್ಮೀ ದೇವಿನ ಆವಾಹನೆ ಮಾಡೋದಕ್ಕೆ ಒಂದು ಪೂಜೆ ಮಾಡ್ತಾರೆ. ಆ ಪೂಜೆಲಿ ಕೆಲವು ಕ್ವಾಲಿಟೀಸ್ ಇರೋ ಹುಡುಗಿನ ಕೂಡಿಸ್ತಾರೆ. ಆಗ ಕೂಡಿಸೋಂತ ಹುಡುಗಿಗೆ ಮೈ ತುಂಬಾ ಬಂಗಾರ ಹಾಕಿ ಪೂಜೆ ಆದ್ಮೇಲೆ 10 ಲಕ್ಷ ಕ್ಯಾಶ್ ಕೊಟ್ಟು ಮನೆ ಕಳಿಸ್ತಾರೆ.
10 ಲಕ್ಷನಾ?
ಯಾರಿಗೂ ಹೇಳಬಾರ್ದು.
ಅಷ್ಟಕ್ಕೂ ಮಲ್ಲಿ ಹುಟ್ಟಿದ ಡೇಟ್ ಯಾವುದೇ?
ಜೂನ್ 8.
ಅವಳ ನಕ್ಷತ್ರ ಏನು?
ಆರುದ್ರ.
ಆರುದ್ರ ನಕ್ಷತ್ರನ? ಇಷ್ಟಕ್ಕೂ ಮಲ್ಲಿ ಎಲ್ಲಿದ್ದಾಳೆ?
ಮನೆನಲ್ಲೇ ಅವಳೆ.
ಕರಿ ಅವಳ.
ಮಲ್ಲೆ, ಏ ಮಲ್ಲೆ.
ಮಲ್ಲೆ,
ಏ ಮಲ್ಲೆ,
ಮಲ್ಲಿ,
ಎಲ್ಲ ಸೂರ್ಯ ಕಿರ್ಚ್ತಾ ಇದ್ಯಾ?
ಏನು ಮಲ್ಲಿಗ್ ಮದುವೆ ಮಾಡ್ತಿದ್ಯಂತೆ?
ಮದ್ವೆನಾ? ಏನ್ಲ ಬೆಳಗ್ ಬೆಳಗ್ಗೆನೆ ಹಾಕೊಂಡ್ ಬಂದಿದ್ದೀರಾ, ಬಾಯ್ ಬಂದಂಗ್ ಮಾತಾಡ್ತಿದೀರಾ? ಹೋಗ್ರ ಇಲ್ಲಿಂದ.
ಮನೆ ಅಳಿಯನ್ ಹಿಡ್ಕೊಂಡು ಹೊರಗಡೆ ಹೋಗುವಂತ್ಯಾ?
ನಿಮ್ಮ ಅಜ್ಜಿ ಪಿಂಡ ಏನಲ್ಲ, ಅಳಿ ಅಂತ ಅಳಿ ಅಳಿಯ ಗಿಳಿ ಅಂತ.
ನಾನಲ್ದಿರ ಯಾರ ಅಳಿಯ ಅಲ್ಲಿ ಒಳಗಡೆ ಇರೋನ? ಅವನ್ ಯಾವನವನ್ ಆಚೆ ಬರ ಕೇಳಲೇ.
ಇವನ್ ಯಾವನ ಊರ್ ಹಂದಿ ತರ ಇದ್ದಾನೆ.
ಈ ಭಿಕ್ಷುಕರ ಹತ್ರ ಏನ್ ಮಾತಕ್ಕ? ಅಕ್ಕಿನೋರಾಗಿ ನಾವ್ ಕಳ್ಸ್ಬಿಡು.
ಗಂಡು ಬೆಕ್ ತರ ಇದೆಯಾ ನಿನಗ್? ಮಲ್ಲಿ ಬೇಕಾ? ನೀನ್ ನಿಜವಾಗ್ಲೂ ಮದ್ವೆನೇ ಆಗ್ತೀಯಾ ಅಥವಾ ಹುಡುಗಿರ್ನ ಕರ್ಕೊಂಡು ದುಬೈಲ್ ಮಾರ್ತೀಯಾ?
ದುಬಾಯ್ ಅನ್ಗಲ್ದೆ ಇದ್ರೆ ಬಾಂಬೆ ಅವ್ನು ಕೊಟ್ಟು ಮದ್ವೆ ಮಾಡ್ತೀನಿ, ನಿನ್ಗೇನ್ ತೊಂದ್ರೆ?
ನನ್ನೇ ಬಾರ.
ಏನ್ ಮಾಡ್ತಾ ಇದ್ದೀರಾ? ಯಾಕೋ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದೀರಾ?
ಇನ್ನೊಂದ್ಸರಿ ಮಲ್ಲಿಗೆ ಮದ್ವೆ ಮಾತುಕತೆ ಅಂತ ಏನಾದ್ರು ಹೋದ್ರೆ ಸಾಯ್ಸಾಕ್ಬಿಡ್ತೀನಿ.
ಮದ್ವೆ ಮಾತುಕತೆ ಅಂತ ನಿಂಗ್ ಯಾರೋ ಹೇಳಿದ್ರು? ಏನೋ ಪೂಜೆಲ್ ಕೂರ್ಸಿದ್ರೆ 10 ಲಕ್ಷ ಕೊಡ್ತಾವ್ರೆ ಅಂತ ನನ್ ತಮ್ಮನ ಹತ್ರ ಮಾತಾಡ್ತಿದ್ದೆ.
ಪೂಜೆಗ್ ಮಲ್ಲಿನೇನ್ ಕೂರ್ಸದ ಅವನ? ಏನ್ ಅವ್ರ ಹೆಂಡ್ರನ್ನ ಕೂರ್ಸೋದು ಕೇಳು. ಸೂರಿ ಜೀವಂತವಾಗಿ ಬದುಕಿರೋ ತನಕ ಮಲ್ಲಿ ಇಲ್ಲಿರ್ತಾಳಿಲ್ಲಿ. ನನ್ನ ಬಿಟ್ಟು ಬೇರೆಯವ್ರಿಗೆ ಮದ್ವೆ ಮಾಡ್ಬೇಕು ಅನ್ಕೊಂಡ್ಯೋ ನಿಮ್ಮನ್ನ ಹುಟ್ಲಿಲ್ಲ ಅಂತ.
ಏನೋ ರಾಮಚಂದ್ರ ಊರಿಗೆ ಬರ್ತಿದ್ಯಾ?
ಎಲ್ಲ ಬೆಂಗಳೂರಾಗ ಇಟ್ಕೊಂಡವಳು ಚೆನ್ನಾಗ ಅವಳ. ನಮ್ಮೂರಾಗ ಎಲ್ಲಾರು ದರಿದ್ರ ಹಿಡ್ದಿದೆ ಅಂದ್ರೆ ಅದು ನೀನು ನಿಮ್ ಮಗನೇ. ಏನೋ ಹಂಗ್ ನೋಡ್ತಿದ್ಯಾ? ಹೊಡಿಬೇಕಾ ಹೊಡಿ, ಬೈಬೇಕಾ ಬೈಯೋ. ಒಂದ್ಸಲ ನನ್ನ ಹತ್ರ ಮಾತಾಡೋ.
ಮಾತಾಡಕಿಲ್ಲ.
ಏನೋ ನಾನೇನು ಅನ್ಯಾಯ ಮಾಡ್ದ ನಿಂಗೆ?
ತುಂಬಾ ಮಾಡಿದ್ಯಾ ನೀನ್. ನಮ್ಮ ಅವ್ವನ್ ಸಾಯಿಸ್ದೆ, ನನ್ನ ಅನಾಥನ್ ಮಾಡಿ ಈ ಊರಲ್ಲಿ ಬಿಸಾಕ್ದೆ. ಇನ್ನೊಬ್ಬಳು ನೋಡ್ಕೊಂಡು ಬೆಂಗಳೂರಲ್ಲಿ ಸಂಸಾರ ಮಾಡ್ತಿದ್ಯಾ. ಅದ್ಕೆ ನೀನಂದ್ರೆ ನನ್ಗೆ ಅಸಹ್ಯ. ನಿನ್ಗಲ್ದೆ ಬೇರೆ ಯಾರಿಗಾದ್ರೂ ಹುಟ್ಟಿದ್ರೆ ನನ್ ಬದುಕು ಇನ್ನ ಸಂದಾಗಿರೋದು. ನೀನ್ ನನ್ನ ದೃಷ್ಟಿಯಲ್ಲಿ ಯಾವತ್ತೋ ಸತ್ತೋಗಿದ್ಯಾ. ಹೋಗಿಲ್ಲಿಂದ ಹೋಗೋ.
ಸೂರಿ,
ಅಪ್ಪಯ್ಯ, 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 ಏನಾಯ್ತು ಅಪ್ಪಯ್ಯ? ಏನಾಯ್ತು ಅಪ್ಪಯ್ಯ? ಅಪ್ಪಯ್ಯ ಏನಾಯ್ತು ಅಪ್ಪಯ್ಯ?
ಸೂರಿ, ನಾನು ವಯಸ್ಸಲ್ಲಿದ್ದಾಗ ಕುಡ್ತಕ್ ದಾಸ ಆಗಿದ್ದೆ. ನಿಮ್ಮಮ್ಮಂಗೆ ಎಷ್ಟು ಕಷ್ಟ ಕೊಟ್ಟಿದ್ದೀನಿ ಅಂತ ನಂಗೆ ಗೊತ್ತಿದೆ ಕಣೋ. ಆಮೇಲೆ ನನ್ನ ತಪ್ಪು ನಾನು ತಿಳ್ಕೊಂಡು ನಿಮ್ಮ ಅಮ್ಮನ ಚೆನ್ನಾಗಿಟ್ಕೊಳ್ಳೋ ಅನ್ನೋ ಸಮಯದಲ್ಲಿ ನನ್ನನ್ನು ಬಿಟ್ಟು ಹೊರಟೋಗ್ಬಿಟ್ಲು ಕಣೋ. ನಿಮ್ಮಮ್ಮ ಹೋಗಕ್ಕಿಂತ ಮುಂಚೆ ಒಂದೇ ಒಂದು ಕೋರಿಕೆ ಕೇಳ್ಕೊಂಡ್ಲು, ನನ್ನನ್ನು ಹೇಗೂ ಸುಖವಾಗಿ ನೋಡ್ಕೊಳಕ್ಕಾಗಿಲ್ಲ, ಈಗ ನಾನು ಹೋದ್ರೆ ಅವನು ಅನಾಥ ಆಗೋಗ್ಬಿಡ್ತಾನೆ, ಕೊನೆಗಾದ್ರೂ ಅವನಿಗೊಂದು ದಾರಿ ತೋರಿಸಿ ಅಂತ ನನ್ನ ಹತ್ರ ಒಂದು ಮಾತು ತಗೊಂಡಿದ್ದಾಳ್ ಕಣೋ. ಸೂರಿ, ಈ 15 ವರ್ಷದಿಂದ ನಿನ್ನನ್ನು ಕೂಡ ನೋಡ್ಕೊಳ್ದೆ ದೂರ ಇದ್ದಿದ್ದು ಯಾವಳ ಜೊತೆಗೋ ಇರೋದಕ್ಕಲ್ಲ ಕಣೋ.
ಅಪ್ಪಯ್ಯ,
ನಿಮ್ಮಮ್ಮ ಕೊಟ್ಟಿರೋ ಮಾತನ್ನು ಉಳಿಸ್ಕೊಳಕ್ಕೋಸ್ಕರ, ನಿನಗೋಸ್ಕರ ಹಣ ಸಂಪಾದನೆ ಮಾಡಕ್ಕೋಸ್ಕರ ಕಣೋ.
ಅಪ್ಪಯ್ಯ,
ಸೂರಿ, ಸಂಪಾದಿಸ್ದೆ ಕಣೋ, ಸಂಪಾದಿಸ್ದೆ ಕಣೋ. ಸೂರಿ, ಹೋಗಿ ಆ ಚೀಲ ತಗೊಂಬರೋ, ನನ್ ಮಾತ್ ಕೇಳೋ, ತಗೊಂಬರೋ ಚೀಲನ.
ಅಪ್ಪಯ್ಯ, ಅಪ್ಪಯ್ಯ ಹೇಳು. ತಗೋ ಅಪ್ಪಯ್ಯ, ತಗೋ.
ಸೂರಿ, ಈ ದುಡ್ಡು ತಗೊಂಡು ಬೆಂಗಳೂರಿಗೆ ಹೋಗ್ಬಿಡೋ. ನಿಮ್ಮಮ್ಮನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ನೀ ಸುಖವಾಗಿರ್ಬೇಕು ಕಣೋ. ನೀ ತಿನ್ನು ತಿಂದಲೇರು, ನೀನ್ ಇರೋದಕ್ಕೋಸ್ಕರ ಒಂದ್ ಮನೆ ತಗೊಳ್ಳೋ. ನೀನ್ ಮನೆ ತಗೊಳ್ಳೋವರೆಗೂ ಈ ವಿಷಯ ಯಾರಿಗೂ ಹೇಳ್ಬೇಡ. ಕೊನೆಗೆ ನಿನ್ನ ಸ್ನೇಹಿತರ ಹತ್ರನೂ ಹೇಳಕ್ ಹೋಗ್ಬೇಡ.
ಆಸ್ಪತ್ರೆಗೆ ಹೋಗೋಣ ಅಪ್ಪಯ್ಯ, ಕರ್ಕೊಂಡು ಹೋಗ್ತೀನಿ ಬಾ ಅಪ್ಪಯ್ಯ.
ಬೇಡ ಕಣೋ ಸೂರಿ, ನಾ ಹೋಗ್ತಾ ತಿಳ್ಕೊಳ್ಳೋ ಸೂರಿ, ನಿಮ್ಮ ಅಮ್ಮನ ಹತ್ರಕ್ಕೆ ಹೋಗ್ತಾ ತಿಳ್ಕೊಳ್ಳೋ ಸೂರಿ.
ಅಪ್ಪಯ್ಯ,
ಇಷ್ಟು ದಿವಸ ನಿನ್ನ ನೋಡ್ಕೊಳ್ದೆ ಬಿಟ್ಟಿರೋದಿಕ್ಕೆ ನನ್ ಮೇಲೆ ಕೋಪ ಮಾಡ್ಕೋಬೇಡ ಕಣೋ ಸೂರಿ, ನನ್ನ ಕ್ಷಮಿಸ್ಬಿಡೋ.
ಅಪ್ಪಯ್ಯ,
ಮನೆ ಮಾತ್ರ ತಗೋ, ಮನೆ ಜಾಗ್ರತೆ.
ಅಪ್ಪಯ್ಯ, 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 ಅಪ್ಪಯ್ಯ.
ನಾನ್ ಓದಿರೋದ್ ಕಮ್ಮಿ ಆಗಿದ್ರು ನಮ್ಮ ಅಪ್ಪನ ಕೆಲಸ ನನ್ ಕೊಟ್ಟವ್ರೆ, ನಾನು ಹೋಗ್ಲೇಬೇಕ್ರ. ಅಲ್ಲಿ ಹೋದ್ಮೇಲೆ ಸೆಟ್ಲ್ ಆದ್ಮೇಲೆ ನಿಮ್ಮೆಲ್ರಿಗೂ ಫೋನ್ ಮಾಡ್ತೀನಿ ಬಿಡ್ರಲ್ಲ.
ಆದ್ರೂ ನಿಮ್ಮಪ್ಪ it sudden ಆಗಿ ಬರೋದೇನು, ಸಡನ್ ಆಗಿ ಮೇಲೆ ಹೋಗೋದೇನು, ಅವನ್ ಉದ್ಯೋಗ ನಿನಗ್ ಬರೋದೇನು, ಸಡನ್ ಆಗಿ ನೀನ್ ಬೆಂಗಳೂರು ಹೋಗೋದೇನು, ಇದೆಲ್ಲ ಕನಸಾಗಿದೆ ಕಣ ಮಗ.
ನೀವೇನ್ ಟೆನ್ಷನ್ ಆಗ್ಬೇಡ ಕಣ್ರಲ್ಲ, ನಾನೆಲ್ಲೇ ಇದ್ರು ನನ್ ಮನ್ಸು ನಿಮ್ಮ ಹತ್ರನೇ ಇರುತ್ತೆ ಕಣ್ರೋ.
ಆ ವಿಷಯ ಬುಟ್ಟಾಕೋ ಸೂರಿ, ಮೊದ್ಲೋಗ್ ಮಲ್ಲಿನ್ ಸಮಾಧಾನ ಮಾಡ.
ಸಮಾಧಾನ ಮಾಡಕ್ ಈ ಬ್ಯಾಗ್ ಯಾಕೋ?
ಮಲ್ಲಿ ಮಲ್ಲಿ ಅಳ್ಬೇಡ ಕಣಮ್ಮಿ.
ನೀನಿಲ್ಲ ಅಂದ್ರೆ ನಮ್ಮಮ್ಮ ಬೇರೆಯವ್ರಿಗೆ ಮದುವೆ ಮಾಡ್ಕೊಟ್ಬಿಡ್ತಾಳೆ ಸೂರಿ.
ಹಂಗೇನಾಗಲ್ಲ, ನಿನ್ ಕುತ್ತಿಗೆಗೆ ತಾಳಿ ಕಟ್ಟೋದು ನಾನೇಯ.
ನನ್ನನ್ನು ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಸೂರಿ.
ಹಂಗ್ ಮಾತಾಡ್ಬೇಡ, ನಾನ್ ಬೇಗ ಬಂದ್ಬಿಡ್ತೀನಿ ಸರಿನಾ?
ಅಯ್ಯೋ ಸೂರಿ, ವಾಹನವು ಬರುತ್ತಿದೆ.
ಅದು ಕೆಳಗಡೆ ಮಲ್ಕೋ, ದರಿದ್ರ ಹೋಯ್ತದೆ.
ಲೇ ಸೂರಿ, ಗಾಡಿ ಬಂತು, ಹತ್ಕೊಳ್ಳೋ ಬೇಗ ಬೇಗ ಹತ್ಕೊಳ್ಳಲೇ.
ಹತ್ತು ಮಾರಾಯ, ಏನು ಯೋಚನೆ ಮಾಡ್ತಿರುವೆ?
ಹತ್ತೋ. ಏನು ಬೇಗ ಹತ್ತ.
ಮಲ್ಲಿ ಮಲ್ಲಿ ಹುಷಾರು,
ಆಯ್ತಾಯ್ತು, ಹೋಗ್ಬಾ. ಹುಷಾರು ಹುಷಾರು.
ನೀವ್ ನೆನ್ನೆ ಕೊಟ್ಟಿದ್ದ ಅಮೌಂಟ್ಗೆ ಎಲ್ಲ ಕ್ಲಿಯರ್ ಆಗಿದೆ ಸರ್. ನೀವ್ ಒಂದ್ಸತಿ ಲೆಕ್ಕ ನೋಡ್ಬಿಡಿ.
ನಿನ್ ಮಾತ್ ನಿಲ್ಸಯ್ಯ. ಆ ಬ್ರೋಕರ್ ಎಲ್ಲಿ?
ಅಲ್ಲಿ ನೋಡಿ ಸರ್, ಬಂದ್ಬಿಟ್ಟ.
ಹಲೋ.
ಹಾಯ್.
ಹಾ, my name is Ramana, Seven Hills Ramana. ನಿಮ್ಗೊಂದು ವಿಷಯ ಗೊತ್ತಾ? ನಾನು ಬೆಟ್ಟನ್ ಕೂಡ ಮಾರಾಕ್ಬಿಡ್ತೀನಿ. ಮೊನ್ನೆನೆ ಅನಕೊಂಡ ಮಾರ್ದವನ್ಗೆ ರಾಮಹಳ್ಳಿ ಬೆಟ್ಟನ್ ಮಾರ್ಬಿಟ್ಟಿದೀನಿ.
ಮೊದ್ಲು ನನ್ ಫ್ಲಾಟ್ ಮಾರ್ಸಯ್ಯ. ಏನಾಯ್ತಪ್ಪ?
ಆಫ್ಟರ್ ಆಲ್ ಫ್ಲಾಟ್ ಸಿದ್ದರಾಮಯ್ಯಗೆ ಲೋಟಸ್ ಪಾಂಡ್ ಮಾರಿದೀನಿ, ಶಾಕ್ ಹಾಕ್ಬೇಡ. ಕುಮಾರಸ್ವಾಮಿಗೂ ಮಾರಿದ್ದೀನಿ. ಕಿಂಗ್ ಫಿಶರ್ ಮಲ್ಯಾದು ಫ್ಲೈಟ್ಸ್ ಎಲ್ಲ ಮಾರಿಸ್ಕೊಟ್ಟಿದ್ದು ನಾನೇ. ನನಗಿನ್ನು ಕಮಿಷನ್ ಅಮೌಂಟ್ ಬಂದಿಲ್ಲ ಅಂತ ಒಂದು ಫ್ಲೈಟ್ ನಾನೇ ಇಟ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಫ್ಲ್ಯಾಟ್.
ತುಂಬಾ ಟ್ರೈ ಮಾಡ್ದನಪ್ಪ, ಆದ್ರೆ ಯಾರು ತಗೊಳ್ಳೋದಕ್ ಮುಂದೆ ಬರ್ತಿಲ್ಲ.
ಹೌದಾ? ಏನ್ ಹಂಗಾರೆ ಪ್ರಾಬ್ಲಮ್ ಏನು?
ದೆವ್ವದ ಪ್ರಾಬ್ಲಮ್.
ಏನ?
ಅದನ್ನ ಮಾರ್ದೆ ಹಾಗೆ ಬಿಟ್ಟಿಟ್ಬಿಡೋಣ ಅನ್ಕೊಂಡೆ. ಅದನ್ನ ಮಾರ್ಲಿಲ್ಲ ಅಂದ್ರೆ ನನಗೆ ಪ್ರಾಬ್ಲಮ್ ಅಂತೆ ನನ್ ಗುರುಗಳು ಹೇಳಿದ್ರು. 2 ಕೋಟಿ ಬೆಲೆ ಬಾಳೋ ಪ್ರಾಪರ್ಟಿ ಎಷ್ಟು ಸಿಕ್ಕಿದ್ರು ಎಷ್ಟಕ್ ಬಂದ್ರು ಮಾರ್ಬಿಡೋಣ ಅನ್ಕೊಂಡಿದೀನಿ. ಆ ಅಪಾರ್ಟ್ಮೆಂಟ್ಸ್ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇಲ್ಲಿ ನೋಡು. ಎಷ್ಟಕ್ ಸಿಕ್ಕುತ್ತೋ ಅಷ್ಟಕ್ ಮಾರ್ಬಿಡು.
You don't worry. ನಿಮ್ಮ ದೆವ್ವದ ಅಪಾರ್ಟ್ಮೆಂಟ್ನ ಕೊಂಡ್ಕೊಳ್ಳೋಕೆ ಯಾವನೊಬ್ಬ ಬಕ್ರ ಸಿಕ್ಕಾಕೋತಾನೆ.
ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆಯಲ್ಲಪ್ಪ, ನಮ್ ರೇಂಜ್ಗೆ ಒಂದ್ ಮನೆನಾದ್ರೂ ಸಿಗ್ತದೋ ಇಲ್ವೋ ನೋಡ್ಬೇಕು.
ಮನೆ ಮಾರಾಟಕ್ಕಿದ್ಯಾ? ಅಬ್ಬಾ, ಇಲ್ಲಿ ಕೇಳ್ತೀನಿ, ಯಾರಾದ್ರೂ ಇದ್ದೀರಾ?
ಯಾರೋ ಅಲ್ಲಿ?
ಇವನ್ ಯಾರೋ ಮನೆ ತಗೊಳ್ತಾರಂತೆ ಸರ್.
ಒಳಗ್ ಬರ ಕೇಳು.
ನಮಸ್ಕಾರ ಸರ್.
ಯಾರೋ ನೀನು?
ಆಚೆ ಮನೆ ಮಾರಾಟಕ್ಕಿದೆ ಅಂತ ಬೋರ್ಡ್ ಹಾಕಿದ್ರಲ್ಲ ಸಾರ್.
ಹೌದು, ಅದಕ್ಕೆ
ಒಂದ್ ಮನೆ ಬೇಕಿತ್ತು ಸಾರ್.
ಯಾರ್ಗೆ? ನಿನ್ಗ, ನಿನ್ ಓನರ್ಗ?
ನನಗೆ ಸಾರ್. ನನ್ನ ನೋಡಂಗ್ ಅನ್ಕೋತಾ ಇದೀರಾ? ನನ್ನ ಹತ್ರ 20 ಲಕ್ಷ ರೂಪಾಯಿ ದುಡ್ಡಿದೆ ಸಾರ್.
Wow, 20 lakhs sound super ಆಗಿದೆ. ಏನಪ್ಪ ತಮ್ಮ?
ಅಣ್ಣ,
My name is Govindappa. What is your name?
Name ಅಂದ್ರೆ ಸೂರ್ಯ ಅಣ್ಣ.
SUNRIDHADHOR 095601 0 ತೆಗೆದುಬಿಟ್ರೆ ಒಂದು. ನೀನು ಮಾಮೂಲಿ ಅದೃಷ್ಟವಂತ ಅಲ್ಲ, ಅದಕ್ಕೆ ನೀನು ನನ್ನನ್ನು ಮೀಟ್ ಮಾಡಿದ್ಯಾ. ನಿನಗೆ 20 ಲಕ್ಷದಲ್ಲಿ ಮನೆ ಬೇಕಲ್ವಾ?
ಅಷ್ಟೇ ಅಣ್ಣ, ಕರೆಕ್ಟ್ ಅಣ್ಣ.
ತಂದಿದ್ಯಾ 20 ಲಕ್ಷ?
ಚೆನ್ನಾಗಿ ಕೇಳ್ತೀರಾ, ಏನಣ್ಣ ಹಿಂಗೆ ಹೇಳ್ತೀರಾ? ಇಲ್ಲೋಡಿ ಇಲ್ಲೋಡಿ,
Net cash very good. ಅಲ್ಲ, ಮನೆ ಕೊಡ್ಸೋದ್ರಲ್ಲಿ ಮಾರ್ಸೋದ್ರಲ್ಲಿ ನಮ್ಮ ಸ್ಟೈಲೇ ಬೇರೆ.
ನಿಜವಾಗ್ಲೂ ಸಿಗ್ತದ ಅಣ್ಣ?
20 ಲಕ್ಷದಲ್ಲೇ ಮನೆ ಸಿಗುತ್ತೆ.
ಹಂಗಿದ್ರೆ ನೋಡೋಣ ಬನ್ನಿ.
ಇದನ್ನೇ ಮನೆ ಗುಡ್ಡ ಅಂತಾರೆ.
ಆಹಾ
ಮನಿ ಅಂದ್ರೆ ದುಡ್ಡು, ಗುಡ್ಡ ಅಂದ್ರೆ ಗುಡ್ಡದಷ್ಟು. ಇಲ್ಲಿದ್ರೆ ಸಾಕು, ಕೋಟ್ಯಾಧಿಪತಿಗಳಾಗೋಗ್ತಾರೆ.
ಆಹಾ,
ಇಲ್ಲಿ ಮನೆ ಸಿಗೋದು ಅಂದ್ರೆ ಸಾಮಾನ್ಯದ ವಿಷಯ ಅಲ್ಲ ಕಣಪ್ಪ. ನೋಡ, ಆ ಮೇಲ್ಗಡೆದೆ ಮನೆ.
ಯಾವ್ದು ಅದಾ?
ಹಾ, ಚೆನ್ನಾಗಿದ್ಯಾ?
ಚೆನ್ನಾಗೈತೆ ಅಣ್ಣ, ಚೆನ್ನಾಗೈತೆ.
ವಾಚ್ಮನ್ ಕೂಡ ಇಲ್ವಲ್ಲ ಇಲ್ಲಿ?
ನನ್ನೇನಣ್ಣ ಕೇಳ್ತೀಯಾ?
ನಿನ್ ಕೇಳಲಿಲ್ಲ, ವಾಚ್ಮನ್ ಒಬ್ಬ ಇರ್ತಾನಲ್ಲ, ಎಲ್ಲಿ ಹೋಗಿದಾನೋ ಅನ್ಕೊಂಡೆ.
ಓಹೋ, ಇಷ್ಟು ದೊಡ್ಡ ಬಿಲ್ಡಿಂಗ್ ಅಲ್ಲಿ ಒಬ್ಬ ಮನುಷ್ಯನೂ ಕಾಣಿಸ್ತಿಲ್ವಲ್ಲಣ್ಣ.
ಎಲ್ರಿಗೂ ನಂತರ ಬ್ರೋಕರ್ ಸಿಗ್ಬೇಕಲ್ಲ, ನಿನಗ್ ಸಿಕ್ದಾಗೆ.